ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆಯ ನಾಲ್ಕು ನಿಗಮಗಳ ನೌಕರ ಬಂಧುಗಳಿಗೆ ಹಳೆ ವೇತನ ಹೆಚ್ಚಳದ ಮೂವತ್ತೆಂಟು ತಿಂಗಳು ಹಿಂಬಾಕಿ, ಜೊತೆಗೆ ಒಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹೆಚ್ಚಳವಾಗಬೇಕಾಗಿರುವಂಥ ವೇತನ ಹೆಚ್ಚಳ ಅನ್ನುವಂಥ ಗಜಪ್ರಸವ ಏನಿದೆ, ಆ ಪ್ರಸವದ ದಿನಾಂಕವನ್ನು K S R T C ಕಾರ್ಮಿಕ ಕಲ್ಯಾಣಾಧಿಕಾರಿಗಳು ಈ ತಿಂಗಳು ಇಪ್ಪತ್ತಾರನೇ ತಾರೀಕು ನಿರ್ಧರಿಸಿದ್ದಾರೆ. ಅವತ್ತು ಗಜಪ್ರಸವ ಆಗುತ್ತೆ ಅಂತ. ಗಜಪ್ರಸವ ಆಗುತ್ತೋ ಇಲ್ದರೆ ಪ್ರಸವದ ದಿನಾಂಕ ಮುಂದಕ್ಕೆ ಹೋಗ್ತದೋ, ಸಿಜೇರಿಯನ್ನೇ ಮಾಡಬೇಕಾಗ್ತದೋ, ಇಲ್ಲ ಗರ್ಭಪಾತವೇ ಆಗ್ತದೋ, ಅದನ್ನು ಅವತ್ತು ಸಾರಿಗೆ ಸಂಸ್ಥೆಯ ಎರಡು ಬಣಗಳ ಹದಿನಾರು ಸಂಘಟನೆಗಳ ನಿಲುವಿನ ಮೇಲೆ ಇದೆ. ಇಲ್ದರೆ ಏನು ಮಾಡುವುದಿಲ್ಲ ಸರ್ಕಾರ. ಎರಡೂ ಸಂಘಟನೆಗಳ ಮನವಿ ಪತ್ರವನ್ನು ಸ್ವೀಕರಿಸಿ, ಈ ಎರಡೂ ಬಣಗಳ ಸಂಘಟನೆಗಳಲ್ಲಿ ಒಮ್ಮತ ಇರಲಿಲ್ಲ. ಒಬ್ಬರು ಹಳೆ ಸಂಪ್ರದಾಯದಂತೆ ವೇತನ ಪರಿಷ್ಕರಣೆ ಮಾಡಿ, ಮತ್ತೊಬ್ಬರು ಸರ್ಕಾರಿ ನೌಕರಿಗೆ ಸರಿಸಮನಾಗಿ ವೇತನ ಸವಲತ್ತು ಕೊಡಿ ಅಂದರು. ಈ ಹಿಂದೆ ಆರು ಸಾವಿರ ಕೋಟಿ ನಡ್ಸ್ತಿಲ್ಲದೆ ಸಂಸ್ಥೆ ಸರ್ಕಾರಿ ನೌಕರರಿಗೆ ಸರಿಸಮನಾಗಿ ಕೊಡೋಕೆ ಬರೋದಿಲ್ಲ. ಆಂತರಿಕ ಸಂಪನ್ಮೂಲದಿಂದ ಮಾತ್ರ ಇವರು ಅವ್ರಿಗೆ ವೇತನ ಮತ್ತಿತರ ಸವಲತ್ತು ಕೊಡೋಕೆ ಕಾರಣ, ನಾವು ಕೊಡೋಕೆ ಬರಲ್ಲ ಅಂತೇಳಿ ಹದಿನಾಲ್ಕು ತಿಂಗಳ ಹಿಂಬಾಕಿಯನ್ನು ಕೊಟ್ಬಿಟ್ಟು, ಈ ಹಿಂದೆ ಸರ್ಕಾರ ಇವತ್ತು ವಿರೋಧ ಪಕ್ಷವಾಗಿರುವ ಆಡಳಿತ ಪಕ್ಷದ ಚುಕ್ಕಾಣಿ ಹಿಡಿದಿದ್ದಾಗ ಸರ್ಕಾರ ಚುಕ್ಕಾಣಿಯ ಒಂದು ಒಂದು ಎರಡು ಸಾವಿರದ ಇಪ್ಪತ್ತರಿಂದ ಅಂದ್ ಮಾಡಬೇಕಾಯ್ತು, ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಅಂದ್ ಮಾಡ್ಬಿಟ್ಟವ್ರೆ. ಆ ಲೆಕ್ಕದಲ್ಲಿ ಎರಡು ಸಾವಿರದ ಇಪ್ಪತ್ತೇಳಕ್ಕೆ ವೇತನ ಹೆಚ್ಚಳ ಮಾಡಬೇಕಾಗಿತ್ತು. ಒಂದು ಲಕ್ಷದ ಇಪ್ಪತ್ತು ಸಾವಿರ ನೌಕರರಿಗೆ ಅನ್ಯಾಯ ಆಯ್ತದೆ ಅಂತೇಳಿ ನಾವು ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ವೇತನ ಹೆಚ್ಚಳ ಮಾಡಿವಿ ಅಂದ್ಬಿಟ್ಟು ತೀರ್ಮಾನ ಮಾಡಿಬಿಟ್ರೆ ಸಾರಿಗೆ ಸಂಸ್ಥೆ ನೌಕರರ ಮನೆ ಹಾಳು ಆಯ್ತದೆ, ಸಂಘಟನೆಗಳು ಸರ್ವನಾಶ ಆಗೋಯ್ತವೆ. ಏನಾದ್ರೂ ಒಂದು ಅವತ್ತು ಪಡ್ಕೊಂಡು ಬರಲೇಬೇಕು ನೀವು. ಪಡ್ಕೊಂಡು ಬರಲಿಲ್ಲ, ಈಗಾಗಲೇ ಸಾರಿಗೆ ಸಂಸ್ಥೆ ನೌಕರರು ಜ್ವಾಲಾಮುಖಿಯಂತೆ ಕುದೀತಾವ್ರೆ. ಹಂಗೆ ಅನ್ಬಿಟ್ಟು ನಾಳಕ್ಕೆ ನೀವು ಮುಸ್ಕಾರ ಕರೆ ಕೊಟ್ಬಿಟ್ರೆ ಬಂದು ನಿಲ್ಲಿಸ್ಬಿಡ್ತಾರೆ ಬಸ್ಸ ಅಂತಲ್ಲ. ಘನಘೋರ ಪರಿಸ್ಥಿತಿಯನ್ನು ಸಂಘಟನೆಗಳ ಮುಖ್ಯಸ್ಥರು ಎದ್- ಎದುರಿಸ್ಬೇಕಾಗ್ತದೆ. ಡಿಪೋಗಳ ಹತ್ರ ಬಂದ್ರೆ ಏನಿಲ್ಲ, ಕುದೀತಾ ಇರುವಂತಾರು. ಆಗ ಹೇಳ್ತಿದ್ರಲ್ಲ ಮುಸ್ಕಾರ ಮಾಡುವಾಗ, ಎಕ್ಕಡದಾರ ಹಾಕ್ತೀವಿ, ಚಪ್ಪಲಿ ಯಾರ ಹಾಕ್ತೀವಿ ಅಂತ. ಈಗ ಎಕ್ಕಡ ಯಾರ ಚಪ್ಪಲಿ ಯಾರ ಹಾಕಲ್ರು. ಗಕ ಘಟಕಗಳ ಹತ್ರ ಯಾವುದೇ ಸಂಘಟನೆಗಳ ಮುಖ್ಯಸ್ಥರು ಬಂದರೂ ಮೊದಲು ಅವ್ರ ಕಾಲಲ್ಲಿರುವ ಕಿತ್ತೋದವ ಕೆರ ತಕೊ ಹೊಡೆದ್ಬಿಟ್ಟು ನಿಮಗೆ, ನೀವು ಯಾತ್ಕಾರ ಸುಮ್ಮನೆ ಬಂದಿರಿ ಯಾರೋ ನೋಡೋಕೆ, ಪಟ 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 ಅಂತ ಹೊಡೆದ್ಬಿಟ್ಟು ಅದಾದ್ಮೇಲೆ ಓ ನೀ ಅವ್ನು ನೋಡೋಕೆ ಬಂದಿದ್ದ ನನಗೇನು ಗೊತ್ತು, ಏನೋ ವೇತನ ಹೆಚ್ಚಳ ಹಿಂಬಾಕಿ ವಿಚಾರ ಮಾತಾಡೋಕೆ ಬಂದಿದ್ದೇನೋ ಅಂದ್ಬಿಟ್ಟು ಎಕ್ಕಡದಲ್ಲಿ ಹೊಡೆದ್ಬಿಟ್ಟೆ ಅನ್ನುವಂಥ ಸ್ಥಿತಿಗೆ ಬರ್ತಾರೆ. ಇನ್ನೂ ಹಲವಾರು ಜನ ಹೇಳ್ತಾರೆ ವೇತನ ಹೆಚ್ಚಳ ವೇತನ ಹೆಚ್ಚಳ ಅಂದರೆ ಸುಬ್ನೋ ಚಂದ್ರನೋ ಇಬ್ಬರಲ್ಲೊಬ್ರು ಸಾಯ್ಲಿ, ನಮ್ಗೆ ವೇತನ ಹೆಚ್ಚಳ ಆಗದೆ ಪರವಾಗಿಲ್ಲ, ಏನೋ ಒಂದು ಮಾಡ್ತದೆ ಸರ್ಕಾರ ಆ ಕಾಲಕ್ಕೆ, ಇಬ್ಬರಲ್ಲೊಬ್ರು ಸತ್ತೋದ್ರು ಸರೋಯ್ತದೆ ಅಂತ ಒಳೊಳಗೆ ಶಾಪ ಹಾಕ್ತವ್ರೆ.
ಸಾರಿಗೆ ಸಚಿವರೇ ಉದ್ಧಾರ ಆಗಲಿಲ್ಲ ಸಾರಿಗೆ ಸಂಸ್ಥೆ ನೌಕರರ ಶಾಪಕ್ಕೆ ಎದುರಾಗಿ. ಎಂತೆಂಥ ಸಾರಿಗೆ ಸಚಿವರು ಹೇಳ ಹೆಸರಿಲ್ದಂತೆ ಹೋಗ್ಬಿಟ್ಟವ್ರೆ, ಅಡ್ರೆಸ್ ಇಲ್ದಂಗೆ ಈಗ. ಅಂಥದ್ರ ಸಂಘಟನೆಗಳ ಮುಖ್ಯಸ್ಥರು ನಿಮ್ಮ ನಿಮ್ಮ ತೆವಲಿಗೆ, ನಿಮ್ಮ ನಿಮ್ಮ ಸ್ವಪ್ರತಿಷ್ಠೆಗೆ ಸಾರಿಗೆ ಸಂಸ್ಥೆ ನೌಕರರ ಜೀವನವನ್ನು ಹಾಳು ಮಾಡ್ತಾ ಇದ್ದೀರಾ. ಕಟ್ಟ ಕಡೆ ಅವಕಾಶ ನಿಮಗೆ, ನೆಕ್ಸ್ಟ್ ಏನಿಲ್ಲ. ಚಳಿಗಾಲದ ಅಧಿವೇಶನ ಶುರುವಾಗ್ತದೆ, ಮುಗೀತಿದ್ದಂಗೆ ಸರ್ಕಾರ ಗ್ರಾಮ ಪಂಚಾಯತಿ ಚುನಾವಣೆಗೆ ಅನೌನ್ಸ್ ಮಾಡ್ತದೆ. ಮೂರು ತಿಂಗಳು ನೀತಿ ಸಂಹಿತೆ, ಅದಾದ್ಮೇಲೆ ಬಜೆಟು, ಅದಾದ್ಮೇಲೆ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಅದಾದ್ಮೇಲೆ ಗ್ರೇಟರ್ ಬೆಂಗಳೂರು ಚುನಾವಣೆ ಎರಡು ಸಾವಿರದ ಇಪ್ಪತ್ತೇಳು ಬಂದ್ಬಿಡ್ತದೆ. ಒಂದು ವೇತನ ಒಪ್ಪಂದವನ್ನೇ ನುಂಗಿ ನೀರು ಕುಡಿದ ಹೆಗ್ಗಳಿಕೆ ಸಾರಿಗೆ ನಿಗಮಗಳ ಸಂಘಟನೆಗಳ ಮುಖ್ಯಸ್ಥರಿಗೆ ಸೇರ್ತದೆ. ದಯವಿಟ್ಟು ಎಚ್ಚರಿಕೆ ಇರಬೇಕು ನೀವು. ಘನಘೋರ ಪರಿಸ್ಥಿತಿ. ಜ್ವಾಲಾಮುಖಿ ಸ್ಫೋಟಗೊಂಡ್ರೆ ಏನಾಯ್ತದೆ ಹೇಳಿ? ಕಿಲೋಮೀಟ್ರ್ ಗಟ್ಟಲೆ ಕಾಡು ಮತ್ತೊಂದು ಮಗದೊಂದೆಲ್ಲ ಅಲ್ಲಿರುವಂಥ ಕಾಡು ಪ್ರಾಣಿಗಳೆಲ್ಲ ಸರ್ವನಾಶ ಆಗೋಯ್ತವೆ. ಆ ಜ್ವಾಲಾಮುಖಿಯ ಜ್ವಾಲೆಗೆ ಅಲ್ಲಿ ಬರುವಂಥ ಒಳಗಡೆ ಬರ್ತಕ್ಕಂಥ ಆ ಜ್ವಾಲಾಮುಖಿಯ ಲೋಹದ ರಸ ಇರ್ತದಲ್ಲ, ಅದರ ಬಿಸಿಗೆ ಆಗಾಯ್ತೀರಿ ನೀವು. ಕಟ್ಟ ಕಡೆ ಹೋರಾಟ, ಹೋಗು ಕಡೆಯಲ್ಲಿ ಎಲ್ಲ ಪರವಾಗಿಲ್ಲ, ಸಂಘಟನೆಗಳು ಏನೋ ಒಂದು ಒಳ್ಳೇದು ಮಾಡಿದ್ರು ಕಣಪ್ಪ ಅನ್ನೋ ರೀತಿ ಮಾಡಿದ್ರೆ ಬಚಾವ್ ನೀವು. ಇಲ್ಲದೇ ಇದ್ರೆ ಸಾರಿಗೆ ಸಂಸ್ಥೆ ನೌಕರರು ಹಾಳಾಗೋಯ್ತಾರೆ, ಸಂಘಟನೆಗಳು ಹಾಳಾಗೋಯ್ತಾರೆ. ಆಮೇಲೆ ಯಾವ ಧರಣಿ ಸತ್ಯಾಗ್ರಹ, ಉಪವಾಸ ಸತ್ಯಾಗ್ರಹ ಅಂತ ನೀವು ಕುಂತ್ಕೊಂಡ್ರು ಯಾರೋ ರಿಟೈರ್ಡ್ ಆಗಿರೋರು ಕೆಲ್ಸಕ್ಕೆ ಬರ್ದೇರು ಕುಂತ್ಕೋಬೇಕೇ ಹೊರ್ತು ಅಲ್ಲಿ ನೌಕರ ಒಬ್ಬನೇ ಒಬ್ಬ ನಿಮ್ಮ ಅರ್ಗೆಲ್ ಬಂದು ಕೂತ್ಕೋದಿಲ್ಲ ನಿಮ್ಮ ಧರಣಿ ಸತ್ಯಾಗ್ರಹಕ್ಕೆ, ಹೋರಾಟಕ್ಕೆ, ಸಮಾವೇಶಕ್ಕೆ. ಯಾರೋ ಕೆಲ್ಸಕ್ಕೆ ಬರ್ದೇ ಇರೋರು ಇರ್ತಾರಲ್ಲ, ಡ್ಯೂಟಿ ರಿಟೈರ್ಡ್ ಆಗಿ ಮನೇಲಿ ಕುಂತ್ಕೊಂಡು ಟೈಮ್ ಪಾಸ್ಗೆ ಏನಾರ ಮಾಡಬೇಕು ಅಂತವ್ರ ಅಂಥವ್ರು ಬಂದು ನಿಮ್ಮ ಧರಣಿ ಸತ್ಯಾಗ್ರಹ, ಉಪವಾಸ ಸತ್ಯಾಗ್ರಹದಲ್ಲಿ ಭಾಗವಹಿಸ್ಬೇಕೇ ಹೊರತು ಆಲಿ ನೌಕರ ಒಬ್ಬನೇ ಒಬ್ಬ ಬರ್ದೇ ಹೋಯ್ತಾನೆ. ಏನು ಹತ್ತು ಹದಿನೈದು ಲಕ್ಷ ರೂಪಾಯಿ ಒಂದು ವೇತನ ಹೆಚ್ಚಳ ಆದ ಒಪ್ಪಂದ ರದ್ದಾದರೆ ಹತ್ತು ಹದಿನೈದು ಲಕ್ಷ ನಷ್ಟ ಆಯ್ತದೆ. ಏನು ಕಮ್ಮಿ ಅಮೌಂಟ್ ಆಯ್ತು ಇವತ್ತಿನ ಈ ಬರಗಾಲದಲ್ಲಿ? ಎಂಥ ಕಷ್ಟ ಇದೆ ಸಾರಿಗೆ ನಿಗಮಗಳ ನೌಕರರಿಗೆ. ಒಳ್ಳೇದು ಕೆಟ್ಟು ದಬ್ಬಾರಿದಿಂದ ಉಣ್ಣೋಕ್ಕಾಗೋದಿಲ್ಲ. ಹೆಡ್ತಿ ಕೇಳು, ಹೆಡ್ತಿ ಮಕ್ಕಳು ಕೇಳೋದು ಬಟ್ಟೆ ತಗೊಡೋಕಾಯ್ತಾ ಇಲ್ಲ. ಯಾವ್ದಾರ ಒಂದು ನೂರು ಹತ್ತು ಇಪ್ಪತ್ತು ಗ್ರಾಮ್ ಚಿನ್ನ ತಗೊಡೋಕಾಯ್ತಾ ಇಲ್ಲ. ಅಂಥದ್ರಲ್ಲಿ ನೀವು ನಿಮ್ಮ ಸ್ವಪ್ರತಿಷ್ಠೆಗೆ ಸಾರಿಗೆ ಸಂಸ್ಥೆ ನೌಕರರ ಹಿತವನ್ನು ಬಲಿ ಕೊಡುವುದಾದರೆ ಆ ಸಂಘಟನೆಗಳಿಗೆ ಧಿಕ್ಕಾರವಿರಲಿ ಅನ್ನುವಂಥ ಸಮಯ ಬರ್ತದೆ. ದಯವಿಟ್ಟು ಎಚ್ಚರಿಕೆಯಿಂದ ಮುಂದುವರಿಬೇಕು. ಎನಿವೆ, ಈ ಸಭೆಯಲ್ಲಾದರೂ ಸಾರಿಗೆ ಸಂಸ್ಥೆ ನೌಕರರಿಗೆ ಮಾನ್ಯ ಮುಖ್ಯಮಂತ್ರಿಗಳ ಕಡೆಯಿಂದ ಒಳ್ಳೆಯದಾಗಲಿ ಅಂತ ಆಶಿಸ್ತಾ ನನ್ನ ಈ ಸಾಮಾಜಿಕ ಜಾಲತಾಣದ ವಿಡಿಯೋಗೆ ಪೂರ್ಣ ವಿರಾಮವನ್ನು ಹಾಕ್ತಾ ಇದ್ದೀನಿ. ಬಂಧುಗಳೇ, ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶುಭ ದಿನ, ವಂದನೆಗಳು.